ನ್ಯೂ ಇಯರ್ಗೆ ಸಂಬಂಧಪಟ್ಟಂತೆ ಒಂದು ಪೇರೆಂಟ್ಸ್ಗಳ ಒತ್ತಡ ಮಕ್ಕಳ ಮೇಲೆ ತುಂಬ ಇರುತ್ತೆ. ಅದು ಒಳ್ಳೇದಕ್ಕಂತ ಪೇರೆಂಟ್ಸ್ ಮಾಡೇ ಮಾಡ್ತಾರೆ, ಅದರಲ್ಲಿ ಯಾವುದೇ ಡೌಟ್ ಇಲ್ಲ. ಆದರೆ ಹೇಗಿರಬೇಕದು, ಎಷ್ಟಿರಬೇಕು ಅನ್ನೋದು ಒಂದು. ಆಮೇಲೆ ನನ್ನ ಲಾಸ್ಟ್ ಪ್ರಶ್ನೆ ಏನು ಅಂತಂದರೆ, ನಾವು ಏನೇ ವಿದ್ಯಾಭ್ಯಾಸ ಮಾಡ್ತಾಯಿದ್ರು, ಪ್ರಿಪ್ರೇಷನ್ ಮಾಡ್ತಾಯಿದ್ರು, ಕೆಲಸ ಮಾಡ್ತಾಯಿದ್ರು ಕೂಡ ಅಫರ್ಮೇಷನ್ ಬೇಕು, ಮ್ಯಾನಿಫೆಸ್ಟೇಷನ್ ಬೇಕು ಅಂತಾರೆ. ಅದು ಹೇಗಿರಬೇಕು? ಅದನ್ನು ಹೇಳ್ತಾ ಕಾರ್ಯಕ್ರಮ ಮುಗಿಸೋಣ.
ಒಂದು, ನಮ್ಮ ಮಕ್ಕಳಿಗೆ ನಾವೇನೋ ಆಗಬೇಕು ಅಂತ ನಾವು ಅಂದ್ಕೊಂಡಿರ್ತೀವಿ. ನಾನು ಎಲ್ಲ ಪೇರೆಂಟ್ಸ್ಗೆ ಹೇಳೋದೇನೆಂದರೆ, ನೀವು ನಿಮ್ಮ ಮಕ್ಕಳು ಏನು ಆಗಬೇಕು ಅಂತ ಅಂದ್ಕೊಂಡಿರಿ, ಪರವಾಗಿಲ್ಲ, ಅವರಿಗೆ ಮಾರ್ಗದರ್ಶನ ಮಾಡೋದಷ್ಟೇ ಅಪ್ಪ ಅಮ್ಮಂದರ ಕರ್ತವ್ಯ. ಇದನ್ನು ನಾನೇ ವೈಯಕ್ತಿಕವಾಗಿ ನನ್ನ ಮಗ ಮತ್ತು ಮಗಳಿಗೆ ಮಾಡಿದೆ. ಹೀಗೆ ಆಗಬಹುದು ಅಂತ ಹೇಳಿದ್ನೇ ಹೊರತು ನೀನು ಇದೇ ಆಗಬೇಕು, ನನಗೆ ನಾನು ಈ ಥರ ಕನಸು ಕಂಡಿದ್ದೀನಿ ನೀವಾಗಬೇಕು ಅಂತ ಆ ಥರ ಆಗಬೇಡಿ ಅಂತ ಹೇಳಿಲ್ಲ. ಅವ್ರಿಗೆ ಏನು ನಿಮ್ಮ ಆಸಕ್ತಿ ಏನಿದೆ ಹಾಗೆ ಹೋಗಿ ಎಂದೇ ಅವರು ತಮ್ಮ ಆಸಕ್ತಿದಾಯಕ ಫೀಲ್ಡ್ಗಳಲ್ಲೇ ಬಂದರೂ ಮುಂದುವರಿತಾ ಬಂದಿದ್ದಾರೆ. ನಮ್ಮ ಮೊಮ್ಮಕ್ಕಳಿಗೂ ನಾನು ಅದೇ ಹೇಳ್ತೇನೆ, ನಿಮಗೇನು ಆಸಕ್ತಿ ಇದೆ ಅದು ಅಪ್ಪ ಅಮ್ಮಂದರಿಗೆ ನೀವು ಸರಿಯಾದ ದಾರಿ ತೋರಿಸಿ, ನಿಮ್ಮ ಮಕ್ಕಳಿಗೆ ಒಂದು ದಾರಿ ತೋರಿಸಿ ಅಂತ ಹೇಳ್ತೀನಿ. ಎರಡನೇದು ವಿದ್ಯಾರ್ಥಿಗಳಿಗೆ ಏನು ಹೇಳ್ತೀನಿ ಅಂದರೆ, ನೀವು ನಿಮ್ಮ ಲೈಫಲ್ಲಿ ಏನಾಗಬೇಕು ಅಂತ ನೀವು ತೀರ್ಮಾನ ಮಾಡಬೇಕು. ಆ ತೀರ್ಮಾನ ಈಗಲೇ ಮಾಡಿ, ಮುಂದೆ ಹಾಕಬೇಡಿ. ಯಾವುದೇ ನಾಳೆ ಮಾಡುವ ಕೆಲಸ ಇವತ್ತೇ ಮಾಡಬೇಕು, ಇವತ್ತು ಮಾಡೋ ಕೆಲಸ ಈಗ ಮಾಡಬೇಕು.
ಈಗಲೇ ಮಾಡು.
ಅದನ್ನು ನೆನಪಿಟ್ಕೊಳ್ಳಿ. ಅದೊಂದು ಮಾಡಿದ್ರೆ ಮಾತ್ರ ನಮಗೆ ಸಕ್ಸಸ್ ಸಾಧ್ಯ. ಆಮೇಲೆ ಇನ್ನೊಂದು, ನಿಮ್ಮ ಟೈಮ್ ವೇಸ್ಟ್ ಮಾಡಬೇಡಿ. ಯಾಕೆಂದರೆ ನಾನು ವಿದ್ಯಾರ್ಥಿಯಾಗಿದ್ದ ಹೇಳಿ, ನಾನು BSc fail ಆದೆ. ಫೇಲಾಗಿ ಒಂದು ವರ್ಷ ಹೊಟ್ಟೋಯ್ತು. ಆ ಒಂದು ವರ್ಷ ಇದ್ದಿದ್ದರೆ ನಾ ಇನ್ನೂ ಏನೋ ಸಾಧನೆ ಮಾಡ್ಬೋದಾಗಿತ್ತಲ್ಲಪ್ಪ ಅಂತ ಇವಾಗ ಅನಿಸುತ್ತೆ. ಇಷ್ಟು ವರ್ಷ ಆದಮೇಲೆ ಆ ರೀತಿ ಪಶ್ಚಾತ್ತಾಪ ಹೋಗಿ ಮಾಡ್ಕೋಬೇಡಿ. ನಂದು ಹಿಂಗೆ ಆಗೋಯ್ತಲ್ಲಪ್ಪ ಅಂತ ನೀವು ಬೇಸರ ಮಾಡ್ಕೋಬೇಡಿ. ನೀವು ಏನೇ ಮಾಡಿದ್ರು ನಿಮ್ಮ ಬೇಸರ ಇಲ್ಲದ ಹಾಗೆ ಮಾಡಿ. ಮಾಡಿದ್ದಕ್ಕೆ ಇದು ರಿಯಾಕ್ಷನ್ ಇರುತ್ತೆ. ನಾವೇನೇ ಆ್ಯಕ್ಷನ್ ಆದರೆ ರಿಯಾಕ್ಷನ್ ಇರುತ್ತೆ, ರಿಯಾಕ್ಷನ್ ಇರುತ್ತೆ ಅಂತ ಯೋಚನೆ ಮಾಡಿ. ವಿವೇಕರಹಿತವಾಗಿ ಯಾರೋ ಇನ್ನೊಬ್ಬರು ಹೇಳ್ತಾರೆ ಅಂತ ಮಾಡಬೇಡಿ. ನಿಮ್ಮ ವಿವೇಕನ ನೀವು ಉಪಯೋಗಿಸಿ ಅಷ್ಟೇ. ನಾ
ನಮ್ಮ ಪ್ರಯತ್ನದ ಜೊತೆ ನಮ್ಮ ಅಫರ್ಮೇಷನ್ ಆಗಿರ್ಬೋದು ಅಥವಾ ಮ್ಯಾನಿಫೆಸ್ಟೇಷನ್ ಆಗಿರ್ಬೋದು ಅಥವಾ ಸ್ಟ್ರಾಂಗ್ ಆಗಿ ಇದಾಗೇ ಆಗ್ತೀನಿ ಅನ್ನೋದಾಗಿರ್ಬೋದು, ಹೇಗಿರಬೇಕಾಗತ್ತೆ ಸರ್?
ಹಾಗೇ ಆಗ್ತೀನಿ ಅಂತ ತೀರ್ಮಾನ ಮಾಡಿದ್ರೆ ಹಾಗೇ ಆಗು. ಸಂಸ್ಕೃತದಲ್ಲಿ ಒಂದು ಪ್ರಾವರ್ಬ್ ಇದೆ, ಯತ್ ಭಾವ ತದ್ಭವತಿ. ನಾನು ನನ್ನ ಮನಸ್ಸಿನಲ್ಲಿ ಏನು ಮಾಡ್ಕೊಂಡಿದ್ದೀನಿ ಅದು ಹಾಗೇ ಆಗುತ್ತೆ. ನೀವು ನೋಡ್ಕೊಳ್ಳಿ, ಎಷ್ಟೋ ಜನ ಇಡೀ ಪ್ರಪಂಚದಲ್ಲಿ ಚರಿತ್ರೆಯಲ್ಲಿ ಇರೋದೇನೆಂದರೆ, ನಾವು ಮನಸ್ಸಲ್ಲಿ ಹೀಗಾಗಬೇಕು ಅಂತ ಅಂದ್ಕೊಂಡ್ರೆ ಹಾಗೇ ಆಗುತ್ತೆ. ಅದನ್ನು ನೀವು ಮಾಡಿ ನೋಡಿ, ಎಕ್ಸ್ಪೆರಿಮೆಂಟ್ ಮಾಡಿ ನೋಡಿ, ನಾನು ಹೀಗಾಗ್ತೀನಿ ಅಂತ ಯೋಚನೆ ಮಾಡಿ ನೋಡಿ, ಹಾಗೇ ಆಗುತ್ತೆ. ನೀವೇನು ಸಾಧನೆ ಮಾಡಬೇಕು ಅಂತ ಮಾಡಿ ನೋಡಿ, ಹಾಗೇ ಆಗುತ್ತೆ. ಆದರೆ ಆಗಬೇಕು ಕನಸು ಕಾಣೋದಲ್ಲ, ಅದ್ರ ಬಗ್ಗೆ ತಯಾರಿ ಮಾಡಬೇಕು ಅಷ್ಟೆ.
Is one of the best interview sir. Actually ಈ ಒಂದು 40 ಮಿನಿಟ್ಸ್ ಟೈಮಲ್ಲಿ ನಾವು ಎಲ್ಲ ವಿಷಯನ ಕವರ್ ಮಾಡಿದ್ವಿ. ನಿಮ್ಮ ಸ್ಟೂಡೆಂಟ್ಸ್ಗಳ ಬಗ್ಗೆ ಮಾತಾಡಿದ್ವಿ, ಅಫರ್ಮೇಷನ್ ಬಗ್ಗೆ ಮಾತಾಡಿದ್ವಿ, ಅದ್ರ ಜೊತೆಗೆ ಪೇರೆಂಟ್ಸ್ ಬಗ್ಗೆ ಮಾತಾಡಿದ್ವಿ, students, competitive exams. Most beautiful thing ಏನು ಗೊತ್ತಾ ನನಗೆ? ನೀವು ಹಾಡು ಹೇಳಿದ್ದು ನಾನು ಕೇಳೋ ಭಾಗ್ಯ ಸಿಕ್ತಲ್ಲ.
ಹಾಡು ಹೇಳಿದ ನಾನು ಯಾವತ್ತು ಅಂದಾಗಿದೆ ಫಸ್ಟ್ ಟೈಮ್ ನಾನು ಸುಮ್ಮನೆ ಹಾಡು ಹೇಳ್ಬಿಡ್ತೀನಿ.
ನೋಡಿ ಸರ್, ಓಪನ್ ಹಾರ್ಟ್ ವಿತ್ ಸಭಾ ಕಾರ್ಯಕ್ರಮದಲ್ಲಿ ಅಷ್ಟು ಓಪನ್ ಆದ್ರಿ.
Open heart.